MLA ಜಿ.ಕೆ. ವೆಂಕಟಶಿವಾರೆಡ್ಡಿರವರು ಹೊದಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಮೊಟ್ಟಮೊದಲಿಗೆ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಎನ್ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಕಾರ್ಯನಿರ್ವಹಣಾಧಿಕಾರಿಗಳು ಸರ್ವೇಶ್ ರವರು, ಸಹಾಯಕ ನಿರ್ದೇಶಕ ರಾಮಪ್ಪ, ಪಿಡಿಒ ಸಂಪತ್ ಕುಮಾರ್, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಗೋಪಾಲ್ ರೆಡ್ಡಿ, ಸದಸ್ಯರು ಅಶೋಕ್ ಕುಮಾರ್, ಎಂಎಸ್ ಶೋಭಾ, ಮಂಜುನಾಥ್ ರೆಡ್ಡಿ, ಗೀತಾ ರಾಮಚಂದ್ರ, ಕೆಎಸ್ ಅನಸೂಯ ಬಾಬು, ಮಂಜುಳಾ ರಾಮಮೂರ್ತಿ, ಆಂಜನೇಯ, ಗೋವಿಂದ ರೆಡ್ಡಿ, ಗೋವಿಂದಪ್ಪ, ಲಕ್ಷ್ಮೀದೇವಮ್ಮ, ಮುನಿಸ್ವಾಮಿ, ಚಿನ್ನಪ್ಪ, ಪಂಚಾಯಿತಿ ಕಾರ್ಯದರ್ಶಿ ಶಿವಶಂಕರ್, ಸಿಬ್ಬಂದಿ ವರ್ಗದವರು. ಈ ದಿನ ಕಾರ್ಯಕ್ರಮದಲ್ಲಿ ಶಾಸಕರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು ಸಭೆಯ ಸಲಹೆ ಸೂಚನೆಗಳನ್ನು ತಿಳಿಸಿದರು. ಹೊದಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಎಲ್ಲಾ ಗ್ರಾಮಗಳ ಸಾರ್ವಜನಿಕರಿಗೆ ತಿಳಿಯಪಡಿಸುವುದೇನೆಂದರೆ, ಗ್ರಾಮ ಠಾಣಾ ವ್ಯಾಪ್ತಿಯೊಳಗೆ ಬರುವ ಎಲ್ಲಾ ಕಟ್ಟಡ ಮತ್ತು ಖಾಲಿ ನಿವೇಶನಗಳ ಖಾತೆಗಳನ್ನು ಈ ಸ್ವತ್ತು ಅದಾಲತ್ ಮೂಲಕ ಹೊದಲಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಶ್ರೀನಿವಾಸ್ ಎನ್ ಅಧ್ಯಕ್ಷರು, ಹೊದಲಿ ಗ್ರಾಮ ಪಂಚಾಯಿತಿ, ಶ್ರೀನಿವಾಸಪುರ ತಾಲೂಕುರವರ ಘನ ಅಧ್ಯಕ್ಷತೆಯಲ್ಲಿ ಈ ಸ್ವತ್ತು ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿದ್ದು, ದಿನಾಂಕ 30-8-2025ರಂದು ಶನಿವಾರ ಹೊದಲಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಬಂದು ಅರ್ಜಿಯನ್ನ ಸಲ್ಲಿಸುವುದು. ಹೊದಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಸಾರ್ವಜನಿಕರು ಈ ಸದುಪಯೋಗವನ್ನು ಪಡೆದುಕೊಳ್ಳಲು ಈ ಮೂಲಕ ಕೋರಿದೆ. 1, 2, 3 ಮನೆ ಖಾಲಿ ನಿವೇಶನ ಈ ಸ್ವತ್ತು ಖಾತೆ ಮಾಡಲು ಫಲಾನುಭವಿ ಹೆಸರಿನಲ್ಲಿರುವ ಆಸ್ತಿಗೆ ಬೇಕಾದ ದಾಖಲೆಗಳು: ಅರ್ಜಿ, ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಮನೆಯ ಖಾಲಿ ನಿವೇಶನದಲ್ಲಿ ಫಲಾನುಭವಿ ನಿಂತುಕೊಂಡು ತೆಗೆಸಿದ ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದು, ಆಸ್ತಿಯ ಮೂಲ ದಾಖಲೆಗಳು, 9/10 ಹಕ್ಕುಪತ್ರ, ಕ್ರಯಪತ್ರ, ಇತರೆ ಕಂದಾಯ ರಸೀದಿ, ವಿದ್ಯುತ್ ಬಿಲ್. ಸಾರ್ವಜನಿಕರು ಈ ದಾಖಲೆಗಳನ್ನು ಹಾಗೂ ಅರ್ಜಿಗಳನ್ನು ಕಚೇರಿಗೆ ಸಲ್ಲಿಸಿ ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ತಿಳಿಸಿದರು.
ಮಾತಾಡಿ.
ಹೊದಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾರ್ಯಾಲಯದಲ್ಲಿ ತಾಲೂಕಿನಲ್ಲೇ ಪ್ರಪ್ರಥಮವಾಗಿ ಈ ನಮ್ಮ ಆಸ್ತಿ ನಮ್ಮ ಹಕ್ಕು ಕಾರ್ಯಕ್ರಮದಲ್ಲಿ ಈ ಸ್ವತ್ತು ಆಂದೋಲನವನ್ನು ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಇವತ್ತು ಉದ್ಘಾಟಕರಾಗಿ ಮಾನ್ಯ ಶಾಸಕರು ವೆಂಕಟೇಶ್ವರ ರೆಡ್ಡಿ ಅವರು ಉದ್ಘಾಟಿಸಿದ್ರು. ಮತ್ತೆ ನಮ್ಮ ಯುವ ಸಾಹೇಬರು, ಯುವ ತಾಲೂಕ್ ಪಂಚಾಯತಿ
ಸರ್ವೇಶ್.
ಸರ್ವೇಶ್ ಅವರು ಮತ್ತು ಕಂದಾಯ ಅಧಿಕಾರಿಗಳು ಸಹ ಬಂದು, ಶಾಸಕರು ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಾ, ಮುಂದಿನ ದಿನಗಳಿಂದ ಕಾರ್ಯಕ್ರಮ ಎಲ್ಲ ಕಡೆನೂ ಮಾಡಬೇಕು, ನನ್ನ ಒಂದು ಇದರಲ್ಲಿ.
ಅನುಪಸ್ಥಿತಿಯಲ್ಲಿ, ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಮಾಡಿ ಅಂತ ಹೇಳ್ಬಿಟ್ಟು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಜನಗಳ ಅನುಕೂಲ ಆಗುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಮುಂದಿನ ಇಂಥ ಕಾರ್ಯಕ್ರಮಗಳನ್ನ ನಾವು ಮಾಡಿಸ್ಬೇಕು, ಎಲ್ಲ ಕಡೆನೂ ಮಾಡಬೇಕು. ಜನಗಳು ಎಲ್ಲ ಕಡೆ ತಿರುಗ ಎಲ್ಲ ಕಚೇರಿಗೆ ಅಲಿಯ ತಪ್ಪಿಸೋದಕ್ಕೋಸ್ಕರ ಇವತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಂಪತ್ ಕುಮಾರ್ ಅವರು, ನಾವು ಎಲ್ಲ ಕೂಡಿ ಮತ್ತು ಎಲ್ಲ ನಮ್ಮ ಸದಸ್ಯರು ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದು ಯಶಸ್ವಿಯಾಗಿದೆ. ಒಂದು 200 ಅರ್ಜಿಗಳು ಬಂದಿತ್ತು. ಅದನ್ನು ಆದಷ್ಟು ಬೇಗ ನಾವು ಪರಿಶೀಲನೆ ಮಾಡಿ ಈ ಸ್ವತ್ತು ಖಾತೆಗಳನ್ನು ಕೊಡೋದಕ್ಕೆ ನಮ್ಮ PDO ಅವರು ಇದನ್ನ ಮಾತಾಡ್ತಾರೆ ಅಂತ.
ಸರ್, ಈ ದಿನ ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿ 25 ಪಂಚಾಯತಿಗಳಲ್ಲಿ ಮೊಟ್ಟಮೊದಲಿಗೆ ಹೊದಲಿ ಪಂಚಾಯತ್ ಈ ದಿನ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಲ್ಲ, ಈ ಭಾಗದ ಈ ಹೊದಲಿ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಜನಸಾಮಾನ್ಯರ ಒಂದು ಈ ಸುತ್ತಾಗುತ್ತು ಒಂದು ಅದಾಲತದಲ್ಲಿ ಯಾವ ರೀತಿ ಸಹಕಾರ ನೀಡ್ತೀರಿ?
ಇಲ್ಲ, ಜನ ಎಲ್ಲರೂ ಬಂದಿದ್ರು. ಆ ಪಾರ್ಟಿ ಈ ಪಾರ್ಟಿ ಅಂದ್ರೆ ಎಲ್ಲರೂ ಬಂದು ಯಾರಿಗೆ ಅನುಕೂಲ ಆಗಬೇಕು, ಯಾರಿಗೆ ನಮ್ಮ ಖಾತೆಯನ್ನ ಭದ್ರಪಡಿಸ್ಕೋಬೇಕು, ನಮ್ಮ ಆಸ್ತಿ ನಮ್ಮ ಹಕ್ಕುನ ಇದರಲ್ಲಿ ಎಲ್ಲರೂ ಸಹ ಬಂದಿದ್ರು. ಎಲ್ಲ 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 ಊರುಗಳಿಂದನೂ ಬಂದಿದೆ. ಒಂದು 200 ಅರ್ಜಿಗಳು ಮೇಲ್ಪಟ್ಟು ನಮ್ಮ ಇದಕ್ಕೆ ಬಂದಿದೆ ಪಂಚಾಯತ್.
Thank you.
ಈ ದಿನ ಹೊದಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ನಮ್ಮ ಆಸ್ತಿ ನಮ್ಮ ಹಕ್ಕು ಈ ಸ್ವತ್ತು ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಸರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದಂಥ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ವೆಂಕಟೇಶ್ವರ ರೆಡ್ಡಿ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಾಗಿ ನಡೆಸಿಕೊಡಲು ಸಾರ್ವಜನಿಕರಿಗೆ ತಿಳಿ ಹೇಳಿ, ಅಂದರೆ ಪ್ರಪ್ರಥಮವಾಗಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಮ್ಮ ಹೊದಲಿ ಗ್ರಾಮ ಪಂಚಾಯತಿಯಲ್ಲೇ ನಮ್ಮ ಆಸ್ತಿ ನಮ್ಮ ಹಕ್ಕು ಈ ಸ್ವತ್ತು ಆಂದೋಲನ ಮಾಡ್ತಾ ಇರೋದಂತ ಶಾಸಕರು ಸಹ ತಿಳಿಸಿರ್ತಾರೆ. ಅದೇ ರೀತಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಯಾದಂಥ ಸರ್ವೇಶ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿರ್ತಾರೆ. ಹಾಜರಾಗಿ ಅವರು ಸಹ ಈ ಸ್ವತ್ತು ಆಂದೋಲನದ ಬಗ್ಗೆ ಜನರಿಗೆ ಅರಿವು ಮೂಡಿಸಿ, ಅಂದರೆ ಅವರ ಆಸ್ತಿಗಳನ್ನ ಅವರ ಭದ್ರಪಡಿಸಿಕೊಳ್ಳುವಂಥದ್ದು. ಈ ಸ್ವತ್ತು ಆಂದೋಲನ ಅಂದ್ರೆ ನಮ್ಮ ಗ್ರಾಮ ಠಾಣದ ವ್ಯಾಪ್ತಿಯ ಒಳಗಡೆ ಇರುವಂತಹ ಆಸ್ತಿಗಳಿಗೆ ಅವರ ದಾಖಲೆಗಳನ್ನು ನೀಡಿ ಡಿಜಿಟಲೈಸೇಷನ್ ಅಂದ್ರೆ ಕಂಪ್ಯೂಟರ್ ಪಾಣಿ ತರ ಅವರ ದಾಖಲೆಗಳನ್ನು ಸುರಕ್ಷಿತವಾಗಿ ಮಾಡಿಕೊಳ್ಳಲು ಈ ದಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 200ರಿಂದ 300 ಮಾಡಿ ಸರಿಯಾಗಿರುವಂತಹ ಒಂದು ದಾಖಲೆಗಳ ಇರುವಂತಹ ಒಂದು ಕಡತಗಳನ್ನ ನಾವು 15 ದಿನ ಅಥವಾ ಒಂದು ತಿಂಗಳ ಒಳಗಡೆ ಮಾಡ್ಕೊಡ್ತೀವಿ ಅಂತ ನಮ್ಮ ಶಾಸಕರಿಗೂ ಭರವಸೆ ಕೊಟ್ಟಿದ್ದೀವಿ, EO ಸಾಹೇಬರಿಗೂ ಭರವಸೆ ಕೊಟ್ಟಿದ್ದೀವಿ. ಆ 200ರಿಂದ 300 ಅರ್ಜಿಗಳಿರೋದನ್ನ ಸ್ಥಳ ಪರಿಶೀಲನೆ ಮಾಡಿ ಸರಿಯಾದ ದಾಖಲೆಗಳಿದ್ದು ಆ ದಾಖಲೆಗಳಿರುವಂತಹ ಕಡತಗಳನ್ನ ನಾವು ಒಂದು ತಿಂಗಳ ಒಳಗಡೆ ಮಾಡ್ಕೊಡ್ತೀವಿ ಅಂತ ಹೇಳಿ ಅವರಿಗೆ ಒಂದು ಆಶ್ವಾಸನೆ ಕೊಟ್ಟಿದ್ದೀವಿ. ಜನರಿಗೆ ಅನುಕೂಲ ಆಗಲಿ ಅಂತ ಒಟ್ಟಿಗೆ ಸೇರಿ ನಾವು ಗ್ರಾಮ ಪಂಚಾಯತಿ ಕಡೆಯಿಂದ ಮಾಡ್ತಾ ಇದ್ದೀವಿ.
ಈ ದಿನ ಹೊದಲಿ ಪಂಚಾಯತಿನಲ್ಲಿ ಆಂದೋಲನ ಕಾರ್ಯಕ್ರಮ ಯಶಸ್ಸಾಗಿದೆಯಲ್ಲ, ಕೆಲವೊಂದು ಜನಸಾಮಾನ್ಯರ ಈ ಒಂದು ಸಭೆಗೆ ಬರದ ಕಾರಣ ನಾಳೆ ನಾಳೆದ್ದು ಇಲ್ಲ ಸೋಮವಾರದ ಮೇಲೆ ಅರ್ಜಿ ಕೊಡ್ತಾರಲ್ಲ, ಆ ಒಂದು ಈ ಸುತ್ತಗಳ ಬಗ್ಗೆ ಯಾವ ರೀತಿ ಕ್ರಮ ತಗೊಳ್ಳಿ?
ಈ ಆಂದೋಲನ ಬಿಟ್ಟು ಯಾರೇ ಆಗಲಿ ಬೇರೆ ಟೈಮಲ್ಲಿ ಈಗ ಸೋಮವಾರ ಬಂದು ಅರ್ಜಿ ಕೊಟ್ಟರು ಕೂಡ ಅವ್ರಿಗೂ ಸಹ ಇದೇ ರೀತಿಯೇ ನಾವು ಕ್ರಮ ಕೈಗೊಳ್ತೀವಿ. ಈ ಸೊತ್ತು ಆಂದೋಲನ ಮಾಡದೇ ಇದ್ರು ಸಹ ಈ ಸೊತ್ತು ಬೇಕು ಅಂತ ಅರ್ಜಿ ಬಂದವರಿಗೆ ನಾವು ಕರೆಕ್ಟ್ ಆಗಿರುವಂತ ದಾಖಲೆಗಳನ್ನ ಪರಿಶೀಲನೆ ಮಾಡಿ ನಾವು ಮಾಡ್ಕೊಡ್ತಾ ಇದ್ದೀವಿ. ಮುಂದೆ ಬಂದರೂ ಕೂಡ ಈ ಸೊತ್ತು ಆಂದೋಲನನೇ ಅಂತಲ್ಲ, ಪ್ರತಿನಿತ್ಯ ಯಾರು ಬಂದು ದಾಖಲೆ ತಂದು ಕೊಡ್ತಾರೋ ಅವ್ರ ದಾಖಲೆ ಪರಿಶೀಲನೆ ಮಾಡಿ, ಸ್ಥಳ ಪರಿಶೀಲನೆ ಮಾಡಿ, ನಿಯಮಾನುಸಾರ ಕರೆಕ್ಟ್ ಆಗಿದ್ರೆ ಮಾಡ್ಕೊಡ್ತೀವಿ.
ಈ ಸತ್ತು ದಾಖಲೆಗಳ ಕಾನೂನು ಚೌಕಟ್ಟಲ್ಲಿ ಯಾರೇ ಇರ್ಲಿ, ಯಾರೇ ಬರಲಿ, ದಾಖಲೆಗಳ ಪರಿಶೀಲನೆ ಮಾಡಿ ತಾವು ಒಂದು ಅಧಿಕಾರ ಇದೊಂದು ಸ್ವೀಕರಿಸ್ತಾರೆ.
ಗ್ರಾಮ ಪಂಚಾಯತಿಯಲ್ಲಿ ಲಭ್ಯ ಇರುವ ದಾಖಲೆಗಳು ಮತ್ತು ಸ್ಥಳ ಮಾಜರ್ ಮಾಡಿ ಯಾವುದೇ ತಂಟೆ ತಕರಾರುಗಳಿಲ್ಲದೆ ಇದ್ದಂಥ ಪಕ್ಷದಲ್ಲಿ ಕರೆಕ್ಟ್ ಆಗಿರುವಂತವನ್ನ ಮಾಡ್ಕೊಡ್ತೀವಿ. ಯಾವ್ದಾದ್ರು ತಕರಾರು, ತಂಟೆ ತಕರಾರು ಅಥವಾ ಇದ್ದಂಥ ಸಂದರ್ಭದಲ್ಲಿ ಆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಹಿಂಬರಹ ನೀಡ್ತೀವಿ.